Vijay Raghavendra ಅಭಿನಯದ ಹೊಸ ಸಿನಿಮಾ ಈಗ ರಿಲೀಸ್ ಆಗ್ತಾ ಇದೆ. ಬರಗೂರು ರಾಮಚಂದ್ರಪ್ಪ ಅವರ ಸ್ವಪ್ನ ಮಂಟಪ ಸಿನಿಮಾ ಇದಾಗಿರುತ್ತೆ. ಕಂಪ್ಲೀಟ್ ಆಗಿ ರಿಲೀಸ್ ಕೂಡ ಆಗಿದ್ದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಹೌದು, ಸ್ವಪ್ನ ಮಂಟಪ ಎಂಬ ಒಂದು ಸಿನಿಮಾ ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿತ್ತು. ಈ ಒಂದು ತುಂಬ ಚೆನ್ನಾಗಿರುವಂಥ ಒಂದು ಕಥೆನ ಎಲ್ಲರೂ ನೋಡಲೇಬೇಕಾಗಿರುತ್ತೆ. ಬಹಳಷ್ಟು ಚೆನ್ನಾಗಿ ವಿಜಯ ರಾಘವೇಂದ್ರ ಅವರು ಮತ್ತು ರಂಜಿನಿ ಅವರು ಈ ಒಂದು ಸಿನಿಮಾದಲ್ಲಿ ನಟಿಸಿದ್ದಾರೆ. ಇದರಲ್ಲಿ ಕಥಾನಾಯಕಿ ಮಂಜುಳಾ ಪ್ರೌಢಶಾಲೆಯ ಶಿಕ್ಷಕಿಯಾಗಿರ್ತಾರೆ. ಪಾಳು ಬಿದ್ದ ಸ್ವಪ್ನ ಮಂಟಪವಿರುವ ಊರಿಗೆ ಬರ್ತಾರೆ. ಬಹಳಷ್ಟು ಚೆನ್ನಾಗಿ ಒಂದು ಕಥೆಯ ಒಂದು ಎಳಿ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ವಿಜಯ ರಾಘವೇಂದ್ರ ಅವರು ತುಂಬಾನೇ ಅದ್ಭುತವಾದಂಥ ಪಾತ್ರವನ್ನು ನಟಿಸಿದ್ದಾರೆ. ಶಿವಕುಮಾರ್ ಆಗಿ ವಿಜಯ ರಾಘವೇಂದ್ರ ಅವರು ಕಾಣಿಸ್ಕೊಂಡಿದ್ದಾರೆ. ಮಂಜುಳಾ ಪಾತ್ರವನ್ನು ರಂಜನಿ ಮಾಡಿದ್ದಾರೆ. ಹೀಗೆ ದೊಡ್ಡ ತಾರಾ ಬಳಗವೇ ಇದೆ. ಒಂದರ ನಂತರ ಒಂದು ವಿಭಿನ್ನವಾದಂಥ ಟ್ವಿಸ್ಟ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಬಹಳಷ್ಟು ಇಷ್ಟಪಡುವಂಥ ಒಂದು ಸಿನಿಮಾ ಇದಾಗುತ್ತೆ. ಬರಗೂರು ರಾಮಚಂದ್ರಪ್ಪ ಅವರ ಒಂದು ಸಿನಿಮಾ ಸೂಪರ್ ಅಂತಲೇ ಹೇಳ್ಬೋದು.